ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಏನಿದು ಅಧ್ವಾನ? ಈ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ತಾದರೂ ಪ್ರಜ್ಞೆ ಅನ್ನೋದಿದೆಯಾ? I P ಎಲ್ನಲ್ಲಿ ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ಪಂದ್ಯ ಗೆಲ್ತು, ಮ್ಯಾಚ್ ಗೆಲ್ತು, ಟ್ರೋಫಿ ಗೆಲ್ತು ಅಂದ ತಕ್ಷಣ ಈ ಸಲ ಕಪ್ ನಮ್ಮದೇ ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ವಿಧಾನಸೌಧದಲ್ಲಿ ಜಮ್ಖಾನ ಹಾಸ್ಕೊಂಡು ಕೂತ್ಬಿಟ್ರು. ಎಷ್ಟು ಜನ ಸೇರ್ತಾರೆ, ಎಷ್ಟು ಜನ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಆಲೋಚನೆ ಕೂಡ ಈ ಮನುಷ್ಯನಿಗೆ ಇದ್ದಂತಿಲ್ಲ. ಒಂದು ಅಂದಾಜಿನ ಪ್ರಕಾರ ಅಂದರೆ ರಾತ್ರಿಯಲ್ಲೇ ಮ್ಯಾಚ್ ಗೆದ್ದಿದ್ದು ಹನ್ನೊಂದು ಮುಕ್ಕಾಲಿಗೆ, ಹನ್ನೊಂದು ಮುಕ್ಕಾಲು ನಂತರ ಇಡೀ ಬೆಂಗಳೂರಲ್ಲಿ ಆದಂಥ ಒಂದು ಚಿತ್ರಣ ಈಗ ಕ್ಲಿಪ್ಪಿಂಗ್ ನೋಡಿ ಇದರಲ್ಲಿ ಗೊತ್ತಾಗುತ್ತೆ. ಈ ಕ್ಲಿಪ್ಪಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಾಳೆ ದಿವಸ ಬೆಂಗಳೂರಲ್ಲಿ ಆರ್ ಸಿ ಬಿ ಟೀಮ್ ಬಂದರೆ ಯಾವ ರೀತಿಯ ವಾತಾವರಣ ಸೃಷ್ಟಿ ಆಗ್ಬೋದು ಅಂತ. ಇದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಇಡೀ ರಾಜ್ಯದ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ, ಗುಪ್ತಚರ ಇಲಾಖೆ, ಸರ್ವೆ ಡಿಪಾರ್ಟ್ಮೆಂಟು, ಯಾವ್ಯಾವ ಥರದ ವ್ಯವಸ್ಥೆಗಳಿದ್ದೆಲ್ಲ ಕೂಡ ನೀವು ನಿಮ್ಮ ಪ್ರಚಾರದ ತೆವಲಿಗೋಸ್ಕರ ಅಮಾಯಕ ಜನಗಳ ಜೀವ ತೆಗೆದುಬಿಟ್ರಲ್ರಿ ನೀವು. ನಿಮಗೆ ಯಾವ ನೈತಿಕತೆ ಇದೆ ಇನ್ನು ಆ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕೆ? ವಿಧಾನಸೌಧ ಅಂತಂದ್ರೆ ಏನು ತಿಳ್ಕೊಂಡಿದ್ದೀರಿ ನೀವು? ವಿಧಾನಸೌಧದಲ್ಲಿ ನೀವು ಆರ್ ಸಿ ಬಿ ಅವರನ್ನ ಕರೆದು ಸನ್ಮಾನ ಮಾಡಬೇಕು ಅಂತಂತಿದ್ದಾಗ ಅದಕ್ಕೊಂದು ವ್ಯವಸ್ಥೆ ಅಂತ ಇರುತ್ತೆ. ಯಾವ ವ್ಯವಸ್ಥೆ ಮಾಡ್ಕೊಂಡು ನೀವು ಅದನ್ನ ಶುರು ಮಾಡಿದ್ರೆ? ನೀವು ಒಂದು ಇಷ್ಟು ಸಾವಿರ ಜನ ಬರ್ತಾರೆ ಅಥವಾ ಇಷ್ಟು ಲಕ್ಷ ಜನ ಬರ್ತಾರೆ, ಇದಕ್ಕೆ ಈ ರೀತಿ ವ್ಯವಸ್ಥೆ ಇರಬೇಕು. ಯಾವ ಕನಿಷ್ಠ ಬೇಸಿಕ್ ಆದಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳದೇ ನೀವು ವಿಧಾನಸೌಧದಲ್ಲಿ ಕೂತು ಅದಕ್ಕೆ ಸನ್ಮಾನ ಕಾರ್ಯಕ್ರಮ ಮಾಡಿ ಕೋಟ್ಯಾಂತರ ಜನಗಳ ಓಟ್ ನಮಗೆ ಬಂದ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ನೀವು ನಡ್ಕೊಂಬಿಟ್ರಿ. ನಿಮ್ಮ ಈ ಪ್ರಚಾರದ ತೆವಲಿಗೋಸ್ಕರ ಸತ್ತೋಗಿದ್ದು ಈಗಿನ ಅಂಕಿಅಂಶದ ಪ್ರಕಾರ ಅದೆಷ್ಟೋ ಹತ್ತತ್ರ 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 ಇಪ್ಪತ್ತು ಜನಗಳ ಲೆಕ್ಕಕ್ಕೆ ಬಂದೋಗುತ್ತೆ ಜೀವಗಳು ಅಲ್ಲದೆ ಅವು. ಈ I P L ಬಗ್ಗೆ ಮೊದಲಿಂದನೂ ಮಾಧ್ಯಮಗಳು, ಪ್ರಜ್ಞಾವಂತರು ಮಾತಾಡ್ತಾನೆ ಇದ್ದಾರೆ. ನಿಮಗೆ ಅವ್ಯಾವ ಕೇಳುವ ವ್ಯವಧಾನ ಖಂಡಿತವಾಗಿಯೂ ಇಲ್ಲವೇ ಇಲ್ಲ. ನಿಮಗೆ ನಿಮಗೇನಿದ್ರು ಕೂಡ ಜನಗಳೊಂದಷ್ಟು ಜನ ಸೇರಬೇಕು, ಎಲ್ಲಿ ಜನ ಕೂತಿದಾರೋ ಅಲ್ಲಿ ಅಂಗಡಿ ಓಪನ್ ಮಾಡ್ಕೊಂಡು ಕೂತ್ಬಿಡ್ತೀರ ಅಷ್ಟೇ. ಏಕಾಏಕಿ ಅಂಗಡಿ ಓಪನ್ ಮಾಡಿದ ಪರಿಣಾಮ ಏನಾಯ್ತು ಅಂತ ಗೊತ್ತಾಯ್ತಲ್ಲ ನಿಮಗೆ. ದಿಢೀರ್ ಅಂತ ಬಂದ್ಬಿಟ್ರೆ ಅಯ್ಯೋ ಹಿಂಗಾಗತ್ತೆ ಅಂತ ಗೊತ್ತಾಗಿಲ್ಲ, ನನಗೆ ಕ್ಷಮಿಸ್ಬಿಡಿ. ಇವಾಗ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಬಂದ್ಬಿಟ್ಟು ಗೋಗರಿತ ಕೂತಿದ್ದೀರಿ. ಯಾವ ನೈತಿಕತೆ ಇದ್ದೀರಿ ನಿಮಗೆ? ಹೇಳಬೇಕು ಅಂತಂದರೆ I P L ಅನ್ನೋದೇ ಒಂದು ದೊಡ್ಡ ಬೆಟ್ಟಿಂಗ್ ದಂಧೆ. ಅದು ಇಡೀ ಜಗತ್ತೇ ಮಾತಾಡುತ್ತೆ I P L ದಂಧೆ ಬಗ್ಗೆ. ನೀವು ಒಂದು ರಾಜ್ಯದ ಉಪಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಕನ್ಸು ಕಾಣ್ತಾ ಇರೋರು ನೀವು. ಅಂಥದ್ರಲ್ಲಿ ನಿಮಗೆ ಯಾವ ರೀತಿಯಾಗಿ I P L ಅನ್ನೋದನ್ನು ವಿಧಾನಸೌಧಕ್ಕೆ ತರಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಒಂದು ಪ್ರಜ್ಞೆ ಇರಬೇಕಾಗಿತ್ತು ನಿಮಗೆ. I P L ಅನ್ನುವ ಸಂಸ್ಥೆಯನ್ನು ಭಾಳ ದೊಡ್ಡ, ನಾವು ಯಾವ ಮುಜುಗರ ಇಲ್ಲದೆ ಈ ಹಿಂದೆ ಜೇನುಗಿರಿ ಯೂಟ್ಯೂಬ್ ಚಾನಲ್ಲು ಯಾವ ಪರಿಯಾಗಿ ಆ I P L ಅನ್ನೋದು ಮನೆ ಮಠ ಮಾಡ್ತಕ್ಕಂಥ, ಜನಗಳ ಜೀವನ ನಾಶ ಮಾಡ್ತಕ್ಕಂಥ ಒಂದು ದೊಡ್ಡ ದಂಧೆ ಆಗಿ ಬೆಳೆದಿದೆ ಅನ್ನೋದನ್ನು ವಿಸ್ಫೋಟವಾಗಿ ನಾವು ಹೇಳಿದ್ವಿ. ಜಗತ್ತೇ ಮಾತ್ರ, ನಾವು ಮಾತ್ರ ಅಲ್ಲ, ಇಡೀ ಜಗತ್ತೇ ಮಾತಾಡಿದೆ. ನಿಮಗೆ ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಬೇಕಾಗಲ್ಲ. ಇಡೀ ರಾತ್ರಿ ನಿಮಗೆ ಆ ಬಣ್ಣ ಬಣ್ಣದ ಪಟಾಕಿ ಸೌಂಡ್ಗಳೆಲ್ಲ ಕೇಳಿಸಿದ ತಕ್ಷಣ ಇಷ್ಟು ಜನಗಳ ಓಟು ಹೆಂಗಪ್ಪ ನಾವು ತಗೊಳ್ಳೋದು, ನಾನು ಹೆಂಗಪ್ಪ ಇಲ್ಲಿ ರಾಜ್ಯ ಸ್ಥಾಪನೆ ಮಾಡೋದು ಅನ್ನೋ ಹುಕ್ಕಿಗೆ ಬಿದ್ದಂತೆ ನೀವು ಏಕಾಏಕಿ ವಿಧಾನಸೌಧದ ಮುಂದೆ ಜಮ್ಖಾನ ಹಾಸ್ಕೊಂಡು ಕೂತ್ಬಿಟ್ರಿ ನೀವು.
I P L ಒಂದು ಪ್ರೈವೇಟ್ ಸಂಸ್ಥೆ, ಹೋಗ್ಲಿ ರಣಜಿ ಟ್ರೋಫಿನ ಜನಕ್ಕೆ ಮರ್ತೇ ಹೋಗಿದೆ. ರಣಜಿ ಟ್ರೋಫಿ ಅನ್ನೋದು ಜನಕ್ಕೆ ಬೇಸಿಕಲಿ ಕ್ರಿಕೆಟ್ ಅನ್ನೋದೇ ಮರ್ತೋಗಿದೆ. I P L basically ಕ್ರಿಕೆಟೇ ಅಲ್ಲ ಅದು. ನಾವು ಇದನ್ನು ಮಾತಾಡೋದಕ್ಕೆ ಈ ವಿಷಯ ವಿಷಯ ಉದ್ದೇಶ ಇದಲ್ಲ. ಇದು ಜನಕ್ಕೆ ಬೇಕಾಗಿರ್ತಕ್ಕಂಥ ಜನಗಳು ಕೂಡ ಅಷ್ಟೊಂದು ಅಂಧಾಭಿಮಾನ ಯಾಕಿರಬೇಕು ಜನಗಳಿಗೆ? ಏಕಾಏಕಿ ಅಲ್ಲಿ ಬಂತು ಅಂದ ತಕ್ಷಣ ಇಡೀ ರಾತ್ರಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾಯ್ತಲ್ಲ. ನಿನ್ನೆ R C B versus Punjab Kings match ನೋಡೋದ್ರಲ್ಲಿ ಮೊಬೈಲಲ್ಲಿ ಲೈವ್ ಕಾಣಿಸ್ತಾ ಇದ್ದ ಸಂಖ್ಯೆ ಎಷ್ಟು ಗೊತ್ತಾ ನಿಮಗೆ? ಅರವತ್ತೈದು ಕೋಟಿ ಜನ, ಅರವತ್ತೈದು ಕೋಟಿ ಜನ ಮೊಬೈಲಲ್ಲಿ ವ್ಯೂಸ್ ಆಗ್ತಾ ಇದ್ದಿದ್ದು. ಇನ್ನು ಟಿ ವಿಲಿ ಅದೆಷ್ಟು ಜನ ನೋಡೋದ ಗೊತ್ತಿಲ್ಲ, ಎಷ್ಟು ಕೋಟಿ ಜನ ನೋಡೋದ ಗೊತ್ತಿಲ್ಲ. ಅದು ಗೆದ್ದಾದ್ಮೇಲೆ ಆ ಜನಗಳ ಸಂಭ್ರಮ ನೀವು ನೋಡಬೇಕು. ಇದನ್ನ ಈ ನಮ್ಮ ದೇಶದ ಅಥವಾ ನಮ್ಮ ನಾಡಿನ ಜನಗಳಿಗೆ ಈ ಅಭಿಮಾನದ ವ್ಯಾಪ್ತಿ ಮಿತಿ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಪಾಠ ಆಗಬೇಕಾಗಿದೆ, ಭಾಳ ದೊಡ್ಡ ಬುದ್ಧಿ ಕಲಿಬೇಕಾಗಿದೆ. ಇವ್ರು ಇಪ್ಪತ್ತಲ್ಲ, ಇನ್ನು ಅದೆಷ್ಟು ಜೀವ ಹೋದ್ರು ಕೂಡ ಇವ್ರು ಬುದ್ಧಿ ಕಲಿಯಂಗೆ ಕಾಣಲ್ಲ. ಸಾವಿರಾರು ಕೋಟಿ ಸಾವಿರಾರು ಕೋಟಿಯಲ್ಲಿ ಬೆಟ್ಟಿಂಗ್ ನಡೆಯುತ್ತೆ. ಈಗಾಗಲೇ ವಿಧಾನಸೌಧದಲ್ಲಿ ಆ ಮುಳುಬಾಗಿಲಿನ ಶಾಸಕ ಮಾತಾಡಿ, ನಮ್ಮನೇಲಿ ಒಂದೊಂದು ಬ್ಯಾಚ್ ಆದಾಗಲೂ ನಮ್ಮ ಊರಲ್ಲಿ ಯುವಕರು ಊರು ಬಿಟ್ಟು ಹೋಗ್ತಾ ಇದ್ದಾರೆ, ಮನೆ ಮಠ ಹಾಳಾಗ್ತಾ ಇದೆ, ನಮ್ಮನ್ನು ಹೆಂಗಾರ ಕಾಪಾಡಿ ಅಂತ ಆ ಮನುಷ್ಯ ಹೇಳ್ದ ಒಬ್ಬ ದನಿ ಎತ್ತಿ. ಏನೋ ಒಂದು ಕಾಟಾಚಾರಕ್ಕೆ ಒಂದು ಗೌರ್ಮೆಂಟ್ ಆರ್ಡರ್ ಮೂವ್ ಮಾಡಿದ್ವಿ, ಆನ್ಲೈನ್ ಬೆಟ್ಟಿಂಗ್ನ ನಾವು ಅದೇನೋ ಮಾಡಿ ಬರ್ತೀವಿ, ನಿಲ್ಲಿಸ್ಬರ್ತೀವಿ ಅಂತೆಲ್ಲ. ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ನೀವು ಮಾತಾಡಿದ ವಿಷಯಗಳಿದ್ದಾವೆ, ಅದು ಮುಂದೆ ಮಾತಾಡ್ತೀವಿ ಮತ್ತೆ. ಆದರೆ ಈ I P L ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ನೀವು ಇವತ್ತು ಮಾಡಿದ ಕೆಲಸ ಇದೆಯಲ್ಲ, ಯಾವತ್ತೂ ಕೂಡ ಇತಿಹಾಸ ನೆನಪಿಸ್ಕೊಡುತ್ತೆ. ನಿಮಗೆ ಈ ವಿಚಾರದಲ್ಲಿ ಕ್ಷಮೆ ಅನ್ನೋದು ಇಲ್ಲವೇ ಇಲ್ಲ. ನಮ್ಮ ನಾಡಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ನಾಲ್ಗೆ ಬಿದ್ದೋಗಿದೆ. ನಿಮಗೆ ತಲೆಯಲ್ಲಿ ಮೆದುಳು ಅನ್ನೋದು ಕೆಲಸ ಮಾಡೋದು ನಿಂತು ಹೋಗ್ಬಿಟ್ಟಿದೆ. ನಿಮಗೆ ನಿಮಗೆ ಒಂದಷ್ಟು ಬೇರೆ ಬೇರೆ ಐಡಿಯಾಸ್ಗಳಿದ್ದಾವೆ, ಬೇರೆ ಬೇರೆ ಕಾನ್ಸೆಪ್ಟ್ಗಳಿದ್ದಾವೆ. ಮಾನ್ಯ ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಿಗೆ ಅಹಿಂದ ಕಾನ್ಸೆಪ್ಟು, ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಅವ್ರ ಜೊತೆ ಕೂತ್ಕೊಂಡು ಅವ್ರ ಪರವಾಗಿ ಮಾತಾಡ್ಕೊಂಡು ಅವ್ರ ಜೊತೆ ಒಂದು ಐವತ್ತು ಜನ, ಇವ್ರಿಗೇನೋ ವಿಷಯ ಆಯಿತು ಅಂತ ತಕ್ಷಣ ಇವ್ರ ಪರವಾಗಿ ಡಿ ಕೆ ಶಿವಕುಮಾರ್ ಪರವಾಗಿ ಮಾತಾಡ್ಕೊಂಡು ಇಪ್ಪತ್ತ್ ಮೂವತ್ತು ಜನ. ಏನ್ರಿ ರಾಜ್ಯ ರಾಜ್ಯ ಆಳ್ತಾ ಇದ್ದೀರಿ ನೀವು? ಈ ಹಿಂದೆನೂ ಕೂಡ ಸಾಕಷ್ಟು ಅಕಸ್ಮಾತ್ ಒಂದು ವೇಳೆ ದಿಢೀರ್ ಅಂತೇಳಿ ಲಕ್ಷಾಂತರ ಜನ ದಂಗೆ ಎದ್ದೇ ಬಿಟ್ರು ಅಂತಂದ್ರೆ ನೀವೇನೇ ಮಾಡ್ತೀರಾ? ಇದು ದಂಗೆ ಅಲ್ಲ, ಇದು ಅಭಿಮಾನದ ಯಾವುದೋ ಒಂದು ವಿಚಾರ ಅಂತ ಹಿಡ್ಕೊಳ್ಳಿ. ಜನ ಶಾಂತಿಯುತವಾಗಿ ನಡ್ಕೊಂಡಿದ್ದಾರೆ. ಒಂದು ವೇಳೆ ಅದೇ ಥರದ ಬೆಂಗಳೂರಲ್ಲಿ ವಿಧಾನಸೌಧದ ಆಸ್ಪಾಸಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಜನ ಲಕ್ಷಾಂತರ ಜನ ಈ ರೀತಿ ಬಂದು ದಂಗೆ ಎದ್ದು ಬಿಟ್ರೆ ಯಾವ ಧೈರ್ಯ ಇಟ್ಕೊಂಡು ನೀವು ಅದನ್ನು ಫೇಸ್ ಮಾಡ್ತೀರಾ ನೀವು? ನಿಮಗೆ ಆ ತಾಕತ್ತಿದೆಯಾ? ನಿಮಗೆ ಆ ಧೈರ್ಯ ಇದೆಯಾ? ಅದ್ಯಾವುದೂ ಇಲ್ಲ ಅನ್ನೋದನ್ನು ಇದೊಂದು ವಿಚಾರ ನೀವು ತೋರಿಸ್ಕೊಟ್ರಿ. ನೀವು ನೀವು ಯಾವ ಕಾರಣಕ್ಕೂ ಈ ಕ್ಷಣದಿಂದಲೇ ಈ ಕ್ಷಣದಿಂದನೇ ನಿಮಗೆ ಮೈಕ್ ಮುಂದೆ ಆಗಲಿ ಕ್ಯಾಮ್ರಾ ಮುಂದೆ ಆಗಲಿ ಬಂದು ನಿಲ್ಲುವ ಯಾವ ಅರ್ಹತೆ ಕೂಡ ನಿಮಗಿಲ್ಲ. ನಿಮಗೆ ಈಗಿಂದ ಈಗಲೇ ನೀವು ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ನಿಮ್ಮ ಅದೇನು ಬಂಡೆ ಹೊಡೆಯೋ ಕೆಲಸ ಇದೆಯಲ್ಲ ಆ ಕೆಲಸ ಮಾಡ್ಕೊಂಡು ಇದ್ಬಿಡಿ ನೀವು. ಏನು ವಿಧಾನಸೌಧದ ಮುಂದೆ ಕರ್ಕೊಬಂದ್ಬಿಟ್ಟು ಆ ಸಿದ್ದರಾಮಯ್ಯನ ಮೊಮ್ಮಗ ಸಿದ್ದರಾಮಯ್ಯನ ಮೊಮ್ಮಗ ಕರ್ಕೊಬರಕ್ಕೆ ವಿಧಾನಸೌಧ ಏನ್ರಿ ಅದು? ನಮ್ಮ ಫ್ಯಾಮಿಲಿಯಿಂದ ಯಾರೂ ಕೂಡ ನಾವು ಎಂಟರ್ಟೈನ್ ಮಾಡಲ್ಲ ಅನ್ನೋ ಸಿದ್ದರಾಮಯ್ಯನವರೇ, ನಿಮ್ಮ ಮೊಮ್ಮಗ ಯಾಕೆ ಇದ್ದ ಅಲ್ಲಿ? ಆರ್ ಸಿ ಬಿ ಫ್ಯಾನ್ನ ಕಾರಣಕ್ಕೋಸ್ಕರನ ಒಂದು ಭಾಳ ದೊಡ್ಡ ಇಡೀ ಜಗತ್ತು ಕಂಡಂಥ ಭಾಳ ದೊಡ್ಡ ಬೆಟ್ಟಿಗೆ ದಂಧೆಯನ್ನು ನೀವು ವಿಧಾನಸೌಧದಿಂದ ಪ್ರಮೋಟ್ ಮಾಡ್ತೀರಾ ಅಂತಂದರೆ ನಿಮ್ಮನ್ನು ನಾವು ಏನಂತ ಕರಿಬೇಕು? ಇದ್ದಿದ್ರಲ್ಲ ಸಿ ಟಿ ರವಿ ಪರವಾಗಿಲ್ಲ ಕಣ್ರಿ, ಆ ಸಿ ಟಿ ರವಿ ಇದ್ದಿದ್ದರಲ್ಲಿ ನಾವೇನೋ ಮಾತಾಡಬಹುದು, ಆ ಸಿ ಟಿ ರವಿ ಇದ್ದಿದ್ದರಲ್ಲಿ ಸೆನ್ಸಿಬಲ್ ಆಗಿ ಮಾತಾಡಿದ ಮನುಷ್ಯ. ಏನಿದು ದೇಶದ ಅಸ್ಮಿತೆ ಇದು ಕ್ರಿಕೆಟು, I P L, ಯಾವ ಕಾರಣಕ್ಕೋಸ್ಕರ ಇದಕ್ಕೆ ಅಷ್ಟೊಂದು ಮಹತ್ವ ಕೊಡಬೇಕು ಅಂತೇಳಿ ಮಾತಾಡಿದ ಮನುಷ್ಯ, ಸರಿಯಾಗಿ ಮಾತಾಡಿದಾನೆ. ಎಲ್ಲ ವಿಚಾರಕ್ಕೂ ದೂರಬೇಕು ಅಂತೇಳಿ ಎಲ್ಲ ವಿಚಾರಕ್ಕೂ ದೂರ ಕೂತ್ಕೊಳ್ಳೋದಲ್ಲ, ತಗೋಬೇಕಾದ ವಿಚಾರ ತಗೊಬೇಕು. ಹೇಳಿ ಕೇಳಿ ನಮ್ಮ ದೇಶದಲ್ಲಿ ಬರೀ ಕೇವಲ ಒಂದು ಹೆಣ ಬಿದ್ದರೆ ಸಾಕು ದೊಡ್ಡ ರಾಜಕೀಯ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಈಗಾಗಲೇ ಹತ್ತು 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 ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಹೆಣಗಳು ಬೀಳ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ. ಬೆಳಗ್ಗೆ ಹೊತ್ತಿಗೆ ಇನ್ನೂ ವ್ಯವಸ್ಥೆ ಏನಾಗುತ್ತೋ ಗೊತ್ತಿಲ್ಲ. ನಾಲ್ಕು ನಾಲ್ಕು ಹಾಸ್ಪಿಟ್ಲಲ್ಲಿ, ಐದೈದು ಹಾಸ್ಪಿಟ್ಲಲ್ಲಿ ಹತ್ತಾರು ಜನಗಳು ಅಡ್ಮಿಟ್ ಆಗಿದೆ ಗಂಭೀರ ಸ್ಥಿತಿಯಲ್ಲಿ. ಇನ್ನು ಇವ್ರ ಕಡೆಯಿಂದ ಶುರುವಾಗುತ್ತೆ ಇನ್ನು ರಾಜಕೀಯ. ಹೆಣದ ರಾಜಕೀಯ ಮಾಡೋದು ನಮ್ಮ ದೇಶದ ಚರಿತ್ರೆಗೆ ದೊಡ್ಡ ಇತಿಹಾಸನೇ ಇದೆ ಹೆಣಗಳ ಮೇಲೆ ರಾಜಕೀಯ ಮಾಡೋದಕ್ಕೆ. ಜನ ನಮ್ಮ ಹೆಣಗಳ ಮೇಲೆ ರಾಜಕೀಯ ಮಾಡ್ತಾರೆ, ನಾವು ಅಂಥದಕ್ಕೆಲ್ಲ ಬಲಿ ಆಗಬಾರದಪ್ಪ ಅಂತ ಹೇಳ್ಬಿಟ್ಟು ಈ ಜನಕರ ಬುದ್ಧಿ ಬೇಡವಾ? ಏನೇ ಅಭಿಮಾನ ಇದು? ಇದಕ್ಕೆ ಅವನದು ಅಭಿಮಾನ ಅಂತನ? ಆಟದ ಬಗ್ಗೆ ಅಭಿಮಾನ ಇರಬೇಕು. ಯಾವ ಆಟದ ಬಗ್ಗೆ ಅಭಿಮಾನ ಇರಬೇಕು? ಕ್ರೀಡಾ ಮನೋಭಾವ. ಕ್ರೀಡಾ ಮನೋಭಾವ ಇದೇನ್ರಿ ಇದು? ಕ್ರೀಡಾ ಮನೋಭಾವ ಅಂದ್ರೆ ಹೆಂಗಿರ್ಬೇಕು? ಸಮಚಿತ್ತವಾಗಿರ್ಬೇಕು, ಮಾನಸಿಕ ಸಮತೋಲನ ಕಾಪಾಡ್ಕೋಬೇಕು. ಎಲ್ಲಿದೆ ಮಾನಸಿಕ ಸಮತೋಲನ ನಿಮಗೆಲ್ಲ? ಮೊದಲನೇದಾಗಿ ವಿಧಾನಸೌಧದಲ್ಲಿ ಕೂತಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ ಸಮತೋಲನ ಇಲ್ಲದ ಮೇಲೆ ಜನಕ್ಕೆ ಎಲ್ಲಿಂದ ಬರಬೇಕು? ದಯಮಾಡಿ ವೀಕ್ಷಕರೇ, ನಾವು ಜೇನುಗಿರಿ ದಿನಪತ್ರಿಕೆಯಿಂದ ಈ ಯೂಟ್ಯೂಬ್ ಚಾನೆಲ್ನಿಂದ ಭಾಳ ಜನಪರವಾಗಿ ನಾವು ಮಾತಾಡಲೇಬೇಕಾದಂಥ ವಿಚಾರ ಏನು ಅಂತಂದರೆ, ಈ ಸರ್ಕಾರದಿಂದ ಈ ಸಂಬಂಧಪಟ್ಟಂತಹ ಪ್ರತಿಯೊಬ್ಬ ರಾಜಕಾರಣಿ, ಪ್ರತಿಯೊಬ್ಬ ಅಧಿಕಾರಿ ಎಲ್ಲರೂ ಕೂಡ ಈಗಿಂದೀಗಲೇ ತಮ್ಮ ಸ್ಥಾನವನ್ನು ಬಿಟ್ಟು ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಕೂಡ ಆ ಶಿಕ್ಷೆ ಆಗಬೇಕು. ಅದು ಇಲ್ಲ ಅಂತಂದರೆ ಇದು ಮುಂದೆ ಯಾವ ಕಾರಣಕ್ಕೂ ಕೂಡ ಸರಿ ಹೋಗ್ತಕ್ಕಂಥ ವ್ಯವಸ್ಥೆ ಅಲ್ವೇ ಅಲ್ಲ. ಇದನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ಮತ್ತೆ ಮುಂದಿನ ಅಪ್ಡೇಟ್ಗಳಿಗೋಸ್ಕರ ಕಾಯ್ತಾ ಇರಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.